ಹೆಂಗ್ರ? ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ.
ನಾವು ಹೊಂಟಿವಿ ಮಂತ್ರಾಲಯ.
ನಾವೆಲ್ಲ ಮಂತ್ರಾಲಯ ಹೊಂಟೇವ್ರಿ. ನೆಕ್ಸ್ಟ್ ಮುಂದೆ ಯಾರು?
ರಾಘವೇಂದ್ರ ಸ್ವಾಮಿ ಆಶೀರ್ವಾದ ತಗೋಬೇಕ್ರಿ ಫ್ರೆಂಡ್ಸ್ ಎಲ್ಲರೂ. ನಾವು ಎಲ್ಲರೂ ಏಳು ಜನ ಹೊಂಟಿದೀವಿ. ಬಲವಾದ ನಂಬಿಕೆ ಐತೆ ರಾಯರ ಮೇಲೆ, ಅದಕ್ಕೆ ಹೊಂಟಿದೀವಿ.
ರಾಯರಿದ್ದಾರೆ ಮಾಡ್ತಾರೆ. ನಾ ಯಾಕಂದ್ರ ಮಾತಾಡಲ್ಲ, ಯಾಕಂದ್ರ ಬಾಯ್ ಹುಡುಗಾಕಿ ನಿಲ್ಕ ಮಾ ನಿಮ್ ಸಲಕ್ ಮಾತಾಡಕಂತ ನಾ.
ಗುಡ್ಗಾತಿ ನೋಡು.
ಎಲ್ಲಾರು ತಿನ್ಬೇಕು ಜೀವನದಾಗ, ಏನ್ ತಿನ್ಬೇಕು, ಉಗುಳ್ಬೇಕು, ದಂಡ ಕಟ್ಟಬೇಕು, ಹೊಡ್ಸ್ಕೋಬೇಕು, ಬರ್ಬೇಕು. ಆದ್ರೆ ಎಲ್ಲಿ ಬೇಕಲ್ಲಿ ಉಗುಳ್ಬೇಕು ಅಷ್ಟೇ.
ದಂಡ ಕಟ್ಬೇಕಲ್ಲ ಹಂಗ.
ಚೆನ್ನಾಗಿರ್ರಿ. ಸರಿ, ಬಾಯ್. ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್.
ಆಯ್ತು ಫ್ರೆಂಡ್ಸ್, ನಾವು ಇವತ್ತು ಹೊಂಟಿವಿ ಮಂತ್ರಾಲಯಕ್ಕ.
ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿ.
ಮುಂದೆ ಏನಾಗ್ತದಂತ ನೀವೇ ನೋಡ್ರಿ.
ಹುಡುಗರಿಂದ ಅಲ್ಲಿ
ಈಗ ಇವ್ರೇ ನೋಡಿ, ಎಲ್ಲ ಯೂಸ್ ಮಾಡಿ ಹೊಂಟಿವಿ.
ಫೋನ್
ಇದು ಲಿಫ್ಟ್ ಏನಾಗ್ಯದ ಗೊತ್ತಿಲ್ಲ ಇದಕ್ಕೆ. ಇವರೆಲ್ಲ ಯೂಸ್ಟ್ ಮಂದಿ ಹೊಂಟಿವಿ, ಕಾಣತ್ತಲ್ಲ ಯೂಸ್ಟ್ ಮಂದಿ. ಗುಲ್ಬರ್ಗ ಲಾಶಿ. ಈಗ ಇನ್ನ ಒಂಬತ್ತು ಗಂಟೆ ಟ್ರೈನ್ ಐತಿ. ಒಂಬತ್ತು ಗಂಟೆ ತನಕ ಏನ್ ಮಾಡಕಂತ ಗೊತ್ತಾಗ್ತಾ ಇಲ್ಲ. ಒಂಬತ್ತುವರೆಗೆ ಏನ್ ಮಾಡತ್ತ ಗೊತ್ತಾಗಲ್ಲ. ಮತ್ತ ಮುಂದೆ ಯಾಕಡೆ ಹೊಂಟಿವಿ ಅಂತ ಗೊತ್ತಿಲ್ಲ ನಮ್ಗೆ. ಏ ಮುಂದೆ ಎಲ್ಲಿಗೆ ಹೊಂಟಿಲ್ಲ, ಯಾಕಡೆ ಯಾಕಡೆ ಹೊಂಟಿವ? ಮತ್ತೆ ಮುಂದೆ ಏನಾಗ್ತದೆ ಗೊತ್ತಿಲ್ಲ. ಎಲ್ಲರೂ ಅಲ್ಲಿ ತನ ನೋಡ್ರಿ ಅಷ್ಟೇ. ಮತ್ತೇನು ಏನ್ ಮಾಡಕ್ ಹೋಗ್ಬೇಡ್ರಿ. ಮತ್ತೇನ್ ಮಾಡ್ಬೇಕು?
ಮಹಾರಾಷ್ಟ್ರ.
ನೀವು ಹೊಂಟಿರ್ಬೋದು. ಇವತ್ತು ನಾವು ಮಂತ್ರಾಲಯಕ್ಕ ಮಂತ್ರಾಲಯಕ್ಕೆ ಹೊಂಟಿವಿ.
ಇಲ್ಲಿ ಎಲ್ಲ ಮಕ್ಕಳು ಮಂದಿ ಬರ್ಲತ್ತಾರ.
ಆ ಲಿಫ್ಟ್ ಆ ಲಿಫ್ಟ್ ಚಾಲೂ ಆಗ್ಯದ.
ನಾವು ಸಿಂಗಲ್ ಆಗಿ ಹೊಂಟಿದೀವಿ.
ಈಗ ನಾವು ಸಿಂಗಲ್, ಎಲ್ಲರೂ ಹೊಟ್ಟಿ ಉರ್ಸತ್ತಾರ ನಮಗೆ.
ಎಲ್ಲರೂ ಡಬಲ್ ಡಬಲ್ ಹೊಂಟ್ರ.
ಹಾ, ನಾವು ಸಿಂಗಲ್ ಆಗಿ
ಮಂತ್ರಾಲಯಕ್ಕೆ ಹೋಗಿ ಹೊಂಟಿವಿ. ನೆಕ್ಸ್ಟ್ ಡಬಲ್ ಬರಂಗ ಅಲ್ಲಿ ದೇವ್ರ ಆಶೀರ್ವಾದ ಇರ್ಲಿ.
ದೇವರ ಬರಂಗ ದೇವ್ರ ರಾಯರಿದ್ದಾರೆ ಅಂತ ನಂಬಿಕೆ ಮೇಲೆ ಹೊಂಟಿವಿ.
ಎಲ್ಲಾರು ಯಾರು ಆಶೀರ್ವಾದ ಏನ್ ಮಾಡಕ್ಕಾಗಲ್ಲ.
ಆ ನಂಬಿಕೆ ಮೇಲೆ ಹೊಂಟಿವಿ ಅಷ್ಟೇ.
ಬರ್ರಿ, ನೀವು ಒಂದ್ಸಲ ವಿಸಿಟ್ ಮಾಡ್ರಿ, ಚಲೋ ಆಗಿರ. ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮತ್ತೆ ಏನ್ ಮಾಡ್ಬೇಕು?
ಆಗಲ್ ಕೂಡ ವಿಡಿಯೋ ಬಂದ್.
ನೋಡ್ರಿ ಬಾ, ಎಲ್ಲರೂ ಇಲ್ಲಿ,
ಎಲ್ಲರೂ
ಇಲ್ಲೇ
ಇಬ್ಬರಿಗೆ ಬಿಟ್ಟು ಹೊಂಟಿವಿ, ಇಬ್ರಿಗೆ ಬಿಟ್ಟು ಹೊಂಟಿವಿ ಇಲ್ಲೇ.
ಇನ್ನ
ಅಡಿಕೆ ಸ್ವಲ್ಪ ಸ್ವಲ್ಪ ದಿಮಾಕ್ ಅಡಿಸಿದಲ್ಲ, ಇಲ್ಲ ಬಿಟ್ಟು ಹೊಂಟಿವಿ. ಇನ್ನು ಹುಡುಕಿ ಒಂದ್ ಸ್ವಲ್ಪ ಮುಂದ್ ಬಂದು ಇಕ್ಕ ಬೀಳ್ತೀವಿ, ಆಮೇಲೆ ಮಾತಾಡ್ತೀವಿ ನಿಮ್ ಸಗಟ.
ಹಾ, ಈಗ ಹೇಳ್ರಪ್ಪ, ನಿಮ್ದು ಏನಾರ ಎಲ್ಲ ಆರಾಮದ, ಎಂಟ್ರ ಮಕ್ಕ ಚಲಾರ, ಎಲ್ಲ ಚಲಾರ ಅಂತ ಹೇಳಿ ನಮಸ್ಕಾರ ಮಾಡ್ತೀವಿ. ಇಲ್ಲಿ ಎರಡು ಮಾತು ಮುಗಿಸ್ತಲ್ಲ ಅಂತ ಅನ್ನಲ್ಲ, ಮತ್ತೊಂದ್ ಸ್ವಲ್ಪ ಸಿಗ್ತೀವಿ, ನಿಂದ್ರಿ, ವೇಟ್ ಮಾಡ್ರಿ.
ಹೊಸು ನೀ ಏನಾರ ಹೇಳೋದ?
ಏನಿಲ್ಲಪ್ಪ.
ಓ ಬಾಬು ಮಾಮ ಬರ್ರಿ ಮುಂದ್.
ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಊಟ ಮಾಡ್ರಿ, ತಿನ್ರಿ, ಮಕ್ಕೋರಿ, ಎಂಜಾಯ್ ಮಾಡ್ರಿ.
ಇವತ್ತು ಒಂಬತ್ತು ಗಂಟೆ ಟ್ರೈನ್ ಅದ. ಎಷ್ಟು ಗಂಟೆಗೆ ಬಂದೀವಿ ಅಂದ್ರೆ ಏಳು ಗಂಟೆಗೆ ಬಂದೀವಿ.
ನೀವ್ ಹೇಳ್ರಿ ಬಸ್ಸು, ಏನೋ ಹೇಳ್ತೀನಿ ಅಂತ ಬಂದಿರಿ.
ಟ್ರೈನ್ ಟ್ರೈನ್ ಬರ್ಲಾಗ್ಯದ, ಟ್ರೈನ್ ಬರ್ಲಾಗ್ಯದ.
ರಾಯರಿದ್ದಾರೆ, ಯಾವದಕ್ಕೂ ತಲೆ ಕೆಡ್ಸ್ಕೋಬೇಡಿ.
ಇಲ್ಲಿ ಕೇಳ್ರಿ, ನಾ ಲೈವ್ ಮಾತಾಡ. ಅಯ್ಯೋ ಏ ಲೈವ್ ನಾವ
ನೋಡ್ ದೋಸ್ತ್, ಇವನೇ ಕರಿಮಟ್ಟ ಅವ.
ಬಿಡ್ರಿ, ಅಲ್ಲಿ ಯಾವ ಸಿಗಲ್ಲ, ಹುಡುಕಾಡ್ರಿ, ಹುಡುಕ್ಬೇಕ ಹೋಗ್ಬೇಡ್ರಿ, ನಾ ಸಿಗಲ್ಲ.
ಇವನಷ್ಟು ಬೆಳ್ಳಗ ಯಾರು ನೋಡ್ರಿ ನಮ್ ಗ್ರೂಪ್ನಾಗ. ಆಫ್ರಿಕಾದಿಂದ ನಡ್ಕೊಂಡೆ ಬಂದ.
ಬಾಳ್ ಬೇಡ್ರಿ, ನಾ ಹುಡುಕ್ಬೇಡ್ರಿ, ಇಲ್ಲಿ ಸಿಗಲ್ಲ.
ನಕ್ಕನ್ಲೇ.
ಫೈನಲಿ ನಾವು ಮಂತ್ರಾಲಯಕ್ಕೆ ಬಂದೀವಿ ರಾಯರ್ ದರ್ಶನ ಪಡೆಯೋಕೆ.
ಬರ್ರಿ ಬರ್ರಿ ಮುಂದೆ ಓಡಕತ್ತ ಬಾ.
ನೋಡ್ಬೋದು. ಏ ಸಾಕಾಸ್ gang on gang on gang bro.
Next part ದಬ್ದಬಿ falls.
ದಬ್ದಬಿ water falls next ಹೋಗೋದು.
ತಂಡ ತಂಡ ನೀರ್ನಾಗ ಮುಳುಗ್ತಿದ್ದಾವು.
ಇನ್ನ ಜನ ನೋಡ್ಬೋದು ಎಷ್ಟ್ ಜನ ಇದಾರೆ ಅಂತ ಹೇಳಿ ಇಲ್ಲಿ.
ನಾಲ್ಕು ಗಂಟೆಗೆ ಬಂದಿರೋ ಪಾಳೆ, ಇನ್ನ ಗುಡಿ ಒಳಗೆ ಎಂಟ್ರಿನೆಸ್ ಆಗಿಲ್ಲ ನಾವು. ಏನ್ ಕೇಳಕ್ ಹೋಗ್ಬೇಡ್ರಿ, ಆದ್ರೆ ಬರ್ರಿ ನೀವು ಗುರುವಾರ ದೇವ್ರ ರಾಯರ ದರ್ಶನ ಮಾಡಕ್.
ರಾಯರ್ ದರ್ಶನ ಪಡೆಯೋದು, ರಾಯರಿದ್ದಾರೆ ಅನ್ನೋ ನಂಬಿಕೆ ಮೇಲೆ ಹೊಂಟಿವಿ ಅಷ್ಟೇ. ಇದ್ರ ಬಗ್ಗೆ ಏನು ರವಿ ಅವರು ತಾವು ಮಾ- ಮಾತಾಡ್ಬೇಕು?
ಸಲಾಮ್ ಅಲೈಕುಮ್.
ಅಲ್ಹಮ್ದುಲಿಲ್ಲಾ, ರಸ್ಮುಲ್ಲಿಲ್ಲಾ, ಅಲ್ಲಾಹು ಅಕ್ಬರ್.
ಏ ರಾಯರ್ ಇದ್ದಾರೆ.
सभी को प्यारा सा अल्लाह अकबर.
ರಾಯರ್ ಮ್ಯಾಗ ಭಕ್ತಿ ಇದ್ದದಕ್ ಹೊಂಟಿವಿ ರಾಯರ್ ಗುಡಿಗೆ.
और हम आया तो इस दिन राम राम मंदिर नहीं हुआ, राघवेंद्र स्वामी देवस्थान आया था.
ಏ ಜೋರ್ ಮಾತಾಡ.
ಬೈ ಅಲ್ಲದ ಟಿಕೆಟ್ ತಗೊಂಡ್ ಹೋಗ್ಯಾರ.
सुबह छह बजे को नाने के
ಏ ಕಿಲ್ಲಿ ಹಿಡ್ಕ ಬಗ್ಗೆ ಅದ್ರ ಕಡೆ.
ಏ ಇಲ್ಲಿ ಯಾರೋ ನಮ್ಗೆ ನೀವೆಲ್ಲರೂ.
ಏ ಫೋನ್ ಹುಷಾರ್ ಇಟ್ಕರ್ಲೆ.
ಗೇಟ್ ಬ್ಲಾಕ್ ಮಾಡಕ್ಕಾಗುತ್ತೆ ನೋಡು.
ಬ್ರೋ ಗೇಟ ತೆಗ್ದಾರ ಬ್ರೋ ಅವರು.
ಗೇಟ್ ಯಾವ ತೆಗ್ದಲ್ಲ?
ಅಕ್ಕ ಅಕ್ಕ.